ನಮಸ್ತೆ ಸ್ನೇಹಿತರೆ, bestie Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರದೀಪ. ನಾನಿವತ್ತು ನಿಮ್ಮ ಜೊತೆ ಹಂಚಿಕೊಳ್ತಿರುವಂತಹ ವಿಚಾರ, ಸಾವಿರಾರು ವಿದ್ಯಾರ್ಥಿಗಳಿಗೆ ಸಮಾಜಶಾಸ್ತ್ರವನ್ನು ಬೋಧಿಸಿದ, ವಿದ್ಯಾರ್ಥಿಗಳ ಜೀವನದಲ್ಲಿ ಅತ್ಯುತ್ತಮ ಶಿಕ್ಷಕನಾಗಿ ಸದಾ ಹೃದಯದಲ್ಲಿ ಪೂಜಿಸುವ, ಜೀವನದಲ್ಲಿ ಮುನ್ನಡೆಯುತ್ತಿರುವಾಗ ಸೋತು ಎಡವಿ ಬಿದ್ದು ದಾರಿ ತಪ್ಪಿದಾಗ ನಿರ್ದಿಷ್ಟವಾದ ದಿಕ್ಕನ್ನು ತೋರಿಸುವ ದಿಕ್ಸೂಚಿಯಂತೆ ಯಾವಾಗಲೂ ಮನದಾಳದಲ್ಲಿ ಉಜ್ವಲಿಸುವ ಧ್ರುವತಾರೆಯಾದ ಶ್ರೀಯುತ ಕಮಲ್ ಬಾಬು ಸರ್ ಅವರ ಬಗ್ಗೆ. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಕಮಲ್ ಬಾಬು ಸರ್ ನನಗೆ ಫೋನ್ ಮಾಡಿದ್ರು. ಫೋನ್ ರಿಸೀವ್ ಮಾಡಿ ಹಲೋ ಸರ್ ಅಂತ ಹೇಳಿದೆ. ಆಗ ಅತ್ತ ತುದಿಯಲ್ಲಿದ್ದ ಕಮಲ್ ಬಾಬು ಸರ್ ಹೇಳ್ತಾರೆ, ನಾನೇ ನಿಂಗೆ ಡೈವರ್ಸ್ ಮಾಡ್ಲಿಲ್ಲ ಅಂತ ಅನ್ಕೋತೀನಿ. ನನಗೆ ಒಂದು ಕ್ಷಣ ಕನ್ಫ್ಯೂಸ್, ನನಗೆ ಯಾಕೆ ಇದನ್ನೆಲ್ಲ ಹೇಳ್ತಿದ್ದಾರೆ ಅಂತ. ಮತ್ತೆ ಅವ್ರ ಮಾತನ್ನ ಕಂಟಿನ್ಯೂ ಮಾಡ್ತಾರೆ, ಅಲ್ಲ ಕಣೋ, ನಾನ್ ನಿಂಗೆ ಡೈವರ್ಸ್ ಮಾಡಿಲ್ಲ ಅಂತ ನಾ ಅನ್ಕೊಂಡಿದ್ದೀನಿ, ನೀನ್ ಸುದ್ದಿನೇ ಇಲ್ಲ ಅಂತ ಮಾತನ್ನ ಶುರು ಮಾಡಿದ್ರು. ನಂತರ ಮಾತಾಡ್ತಾ ಮಾತಾಡ್ತಾ ನನ್ನ ಯೋಗಕ್ಷೇಮ, ನನ್ನ ಮನೆಯಲ್ಲಿರುವ ಎಲ್ಲರ ಯೋಗಕ್ಷೇಮವನ್ನು ವಿಚಾರಿಸಿ ಕೊನೆಗೆ ಹೇಳಿದ್ರು, ಈ ತಿಂಗಳು 31ಕ್ಕೆ ನಾನು ನಿವೃತ್ತಿ ಆಗ್ತಾ ಇದ್ದೀನಿ ಅಂತ. ನಾನಾಗ ತಿಳ್ಕೊಂಡೆ ನನಗೆ ಸರ್ ಕಾಲೆಳಿತಾ ಇದ್ದಾರೆ ಅಂತ. ಆದ್ರೆ ಮಾತಾಡ್ತಾ ಮಾತಾಡ್ತಾ ಗೊತ್ತಾಯ್ತು ಅವ್ರು ಹೇಳಿದ್ದು ಸತ್ಯ ಅಂತ. ಒಂದು ಕ್ಷಣ ನನಗೆ ಮಾತೇ ಹೊರಗಡೆ ಬರಲಿಲ್ಲ. ನಾನು ಕೆಲಸ ಮಾಡ್ತಿದ್ದ ನನ್ನ ಕ್ಯಾಬಿನಿಂದ ಹೊರಗಡೆ ಬಂದೆ. ಯಾಕೋ ನನ್ನ ಮನಸ್ಸಿಗೆ ತುಂಬಾ ದುಃಖ ಆಯ್ತು. ಕಾರಣ, 15 ವರ್ಷಗಳ ಹಿಂದೆ ನರಸಿಂಹರಾಜಪುರದ ಜೂನಿಯರ್ ಕಾಲೇಜಿನ ಕಲಾ ವಿಭಾಗದಲ್ಲಿ ವಿದ್ಯಾರ್ಥಿಯಾಗಿದ್ದಾಗ ಸರ್ ನನಗೆ ಉಪನ್ಯಾಸಕರು. ಈ ಕಾಲೇಜಿನ ವಿದ್ಯಾಭ್ಯಾಸವನ್ನ ಆಯ್ಕೆ ಮಾಡೋದಕ್ಕೆ ಕಾರಣ ಒಂದು, ನನಗೆ ಓದಿನಲ್ಲಿ ಅತ್ಯಧಿಕ ಆಸಕ್ತಿ, ಬರೆಯುವ ಹುಚ್ಚು ಬೇರೆ. ಆಗಿನೂ ನನ್ನ ಕಾಲೇಜಿಗೆ ಅಡ್ಮಿಷನ್ ಆಗಿರ್ಲಿಲ್ಲ. ಅದಕ್ಕೂ ಮುನ್ನ ಬಾಬು ಸರ್ ನನಗೆ ಪರಿಚಯವಾಗಿದ್ದು ನನ್ನ ತಂಗಿ ರಜಿನಿ ಮನೆಗೆ ತಂದಿದ್ದ ಅವರ ಪುಸ್ತಕ ಭಾರತೀಯ ಸಮಾಜದ ಚಿಕಿತ್ಸೆಯತ್ತ ಒಂದು ಹೆಜ್ಜೆ. ಅದು ಮಾತ್ರವಲ್ಲ, ನನ್ನ ತಂಗಿ ಕಾಲೇಜಿನಲ್ಲಿ ಅವರ ಶಿಸ್ತಿನ ಬಗ್ಗೆ, ಅವರ ಪಾಠದ ಬಗ್ಗೆ ಮನೆಯಲ್ಲಿ ಬಾಯಿ ತುಂಬಾ ಮಾತನಾಡುತ್ತಿರುವುದನ್ನ ಕೇಳುತ್ತಿದ್ದಾಗ ಜೂನಿಯರ್ ಕಾಲೇಜಿನ ಕಲಾ ವಿಭಾಗವನ್ನೇ ಆಯ್ಕೆ ಮಾಡೋಣ, ನನ್ನ ಆದರ್ಶಗಳಿಗೆ ಈ ಉಪನ್ಯಾಸಕರು ಸ್ಫೂರ್ತಿ ನೀಡಬಹುದು ಅಂತ ನಾನು ಮನದಲ್ಲಿ ಅನ್ಕೊಂಡಿದ್ದೆ. ನನ್ನ ಆಯ್ಕೆ ಸುಳ್ಳಾಗ್ಲಿಲ್ಲ. ಕಮಲ್ ಬಾಬು ಸರ್ ಅವರ ಪುಸ್ತಕದಲ್ಲಿ ಬರೆದಂತೆ ಅವರ ಜೀವನ ಶೈಲಿಯೂ ಸಹ ಅಷ್ಟೇ ಶಿಸ್ತಿನಲ್ಲಿತ್ತು. ಅವರನ್ನ ಅತಿ ಸಮೀಪದಿಂದ ನೋಡಿದವರಿಗೆ ಮಾತ್ರ ಅವರು ಏನು ಅಂತ ತಿಳಿತಿತ್ತು. ದೂರದಿಂದ ನೋಡಿದವರಿಗೆ ಯಾವಾಗ್ಲೂ ಹುಳಿ ದ್ರಾಕ್ಷಿ ತಿಂದ ನರಿಯಂತೆಯೇ ಸರಿ. ಅದೇ ಕಾಲೇಜಿನಲ್ಲಿ ಇದ್ದಂತಹ ಪ್ರಾಂಶುಪಾಲರಿಗೆ, ಎಲ್ಲಾ ವಿಭಾಗದ ಉಪನ್ಯಾಸಕರಿಗೆ ಮತ್ತೆ ಒಂದಿಷ್ಟು ಸಹಪಾಠಿಗಳಿಗೆ ನಾನೊಬ್ಬ ಕಿರಿಕ್ ವಿದ್ಯಾರ್ಥಿಯಂತೆ ಕಂಡ್ರು ಕಮಲ್ ಬಾಬು ಸರ್ ಮಾತ್ರ ನನ್ನನ್ನ ಉತ್ತಮ ವಿದ್ಯಾರ್ಥಿ ಅಂತ ಹೇಳಿ ಅವರೇ ಬರೆದ ಅವರ ಪುಸ್ತಕದಲ್ಲಿ ಅವರ ಸಹಿಯನ್ನ ಆಟೋಗ್ರಾಫ್ ಆಗಿ ನೀಡಿದ್ರು. ನನಗೆ ಆನೆಯಂತೆ ಗರುಡನಂತೆ ಬದುಕಲು ವ್ಯಕ್ತಿತ್ವವನ್ನು ಕಟ್ಟಿಕೊಟ್ಟ, ನನ್ನೊಳಗಿನ ಗುಬ್ಬಿ ಮರಿಯನ್ನ ಹಾರಿಬಿಟ್ಟ ಮಹಾನ್ ವ್ಯಕ್ತಿತ್ವ Karl Marx, Sigmund Freud, P Lankesh, Ambedkar, ಸಂಘ, ಸಮಾಜ, ಸಮಾಜ ಸೇವೆ, ಸಮಾಜದ ಚಿಕಿತ್ಸೆ, ಹೀಗೆ ಅನೇಕ ಅನೇಕ ವಿಷಯಗಳನ್ನ ವಿಶೇಷ ತರಗತಿಗಳಲ್ಲಿ ಕಲಿಸಿಕೊಟ್ಟಿದ್ದರು. ವಿದ್ಯಾರ್ಥಿಗಳೆಲ್ಲರೂ ಅವರ ಕುಟುಂಬದಲ್ಲಿ ಒಬ್ಬರಂತೆ ನೋಡಿಕೊಳ್ಳುತ್ತಿದ್ದರು. ಈ ಕುಟುಂಬಕ್ಕಾಗಿ ಅವರ ಜೀವನದ ಅತ್ಯುತ್ತಮ ಸಮಯವನ್ನ ಮೀಸಲಾಗಿಟ್ಟಿದ್ರು.
ಯಾವಾಗಲೂ ತರಗತಿಗೆ ಬರುವಾಗ ಬಣ್ಣ ಬಣ್ಣದ ಹಾಳೆಗಳಲ್ಲಿ ತಾವೇ ಬರೆದು ಸಿದ್ಧಪಡಿಸಿದ ನೋಟ್ಸ್ಗಳು, ಅದನ್ನ ಓದಿ ಹೇಳುತ್ತಿದ್ದರು. ವಿದ್ಯಾರ್ಥಿಗಳಾದ ನಾವು ಕೂತು ಬರೆಯುತ್ತಿದ್ದೆವು. ರಾಷ್ಟ್ರೀಯ ಸೇವಾ ಯೋಜನೆ ಕೇವಲ ಒಂದು ವರ್ಷ ಮಾತ್ರ ಇತ್ತು. ಆ ವರ್ಷ ಸುತ್ತದಲ್ಲಿ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಕಮಲ್ ಬಾಬು ಸರ್ ಅವರು ನಡೆಸಿದ್ರು. ಅಲ್ಲಿ ವಿಭಿನ್ನ ವಿಭಿನ್ನವಾದ ಉಪನ್ಯಾಸಗಳು, ಶ್ರಮದಾನ, ವಿದ್ಯಾರ್ಥಿಗಳ ಒಂದೊಂದು ಟೀಮ್ಗಳನ್ನ ಮಾಡಿ ಅವರಲ್ಲಿ ಆರೋಗ್ಯಕರ ಸ್ಪರ್ಧಾತ್ಮಕ ಮನೋಭಾವನೆಯನ್ನ ಬೆಳೆಸುವ ಥೀಮ್ಗಳನ್ನ ಬೆಳೆಸುತ್ತಿದ್ರು. NSS ಶಿಬಿರದ ಕೊನೆಯ ದಿನ ದೀಪೋತ್ಸವ. ವಿದ್ಯಾರ್ಥಿಗಳಲ್ಲಿ ದೇಶಭಕ್ತಿಯ ಆಧ್ಯಾತ್ಮಿಕತೆಯನ್ನ ಅರ್ಥಪೂರ್ಣವಾಗುವ ಹಾಗೆ ಕತ್ತಲಿನಲ್ಲಿ ದೀಪವನ್ನ ಹಚ್ಚಿ ಮೈಮರೆಸುತ್ತಿದ್ದರು. ಆದರೆ ಎರಡನೇ ವರ್ಷದಲ್ಲಿ NSS ಅವಶ್ಯಕತೆ ಕಾಲೇಜಿನಲ್ಲಿ ಬೇಡ ಅಂತ ಪ್ರಾಂಶುಪಾಲರು ಹೇಳಿದ್ರು. ಮಾತ್ರವಲ್ಲ, ಕಮಲ್ ಬಾಬು ಸರ್ ಅವರಿಂದ ಬೇರೆಯವರಿಗೆ ವರ್ಗಾಯಿಸಿದ್ರು. NSSಗೆ ಸಂಬಂಧಪಟ್ಟ ಕಾರ್ಯಕ್ರಮ ಕೇವಲ ದಾಖಲೆಗಾಗಿ ಒಂದಿಷ್ಟು ವಿದ್ಯಾರ್ಥಿಗಳನ್ನ ಕರೆದು ಕಾಲೇಜಿನ ಕ್ಯಾಂಪಸ್ನಲ್ಲೇ ಶ್ರಮದಾನ ಮಾಡಿಬಿಡುತ್ತಿದ್ರು. ನಾನು ಆಗ ಎರಡನೇ ಬಾರಿ ಪ್ರತಿಭಟಿಸಿದ್ದೆ. ರಾಷ್ಟ್ರೀಯ ಸೇವಾ ಯೋಜನೆ ವಿದ್ಯಾರ್ಥಿಗಳ ವ್ಯಕ್ತಿತ್ವವನ್ನು ರೂಪಿಸುವ, ಬದುಕನ್ನು ಕಟ್ಟುವ, ನಾವೆಲ್ಲರೂ ಒಂದೇ ಎಂಬ ಭಾವನೆಯನ್ನ ಬೆಳೆಸುವ ಒಂದು ವೇದಿಕೆಯಾಗಿತ್ತು. ಪಠ್ಯ ಪುಸ್ತಕದಷ್ಟೇ ಅತ್ಯಮೂಲ್ಯವಾಗಿರುವ ಈ NSS ಅನ್ನ ವಿದ್ಯಾರ್ಥಿಗಳಿಗೆ ಬೇಕು ಅಂತ ಮುಂದೆ ನಿಂತು ಕೇಳಿದ್ದಕ್ಕೆ ನನಗೆ ಮೊದಲ ಬಾರಿ ಕಾಲೇಜಿನಿಂದ ಹೊರ ಹಾಕಿದ್ರು. ಆದ್ರೆ ಅದಕ್ಕೂ ಮೊದಲು ಬಾರಿ ಪ್ರತಿಭಟಿಸಿದ್ದು, ಗಂಡು ಮಕ್ಕಳಿಗೆ ಮೂತ್ರ ವಿಸರ್ಜಿಸಲು ಶೌಚಾಲಯದ ಅವಶ್ಯಕತೆ ಇದೆ, ಬಯಲು ವಿಸರ್ಜನೆ ಕೆಟ್ಟದ್ದು, ಅದು ತಪ್ಪು ಎಂದು ಹೇಳಿಕೊಡುತ್ತಿದ್ದ ಕಾಲೇಜಿನಲ್ಲಿ ಗಂಡು ಮಕ್ಕಳಿಗೆ ಶೌಚಾಲಯವಿರಲಿಲ್ಲ. ಹೆಣ್ಣು ಮಕ್ಕಳಿಗೆ ಶೌಚಾಲಯವಿದ್ದರೂ ಸಮರ್ಪಕವಾಗಿ ಬಳಸಲು ನೀರು ಇರಲಿಲ್ಲ. ಅದು ನನ್ನನ್ನ, ನನ್ನ ಜೊತೆಗಿದ್ದ ನನ್ನ ಒಂದಿಷ್ಟು ಸ್ನೇಹಿತರನ್ನ ಕಾಲೇಜಿನ ಅಧ್ಯಕ್ಷರ ಮನೆಯ ಬಾಗಿಲವರೆಗೆ ತಲುಪಿಸಿತು. ಅಲ್ಲಿ ನಮಗೆ ಬೈದ್ರು, ಕಾಲೇಜಿನಿಂದ ಹೊರ ಹಾಕ್ತೀವಿ ಅಂತಂದ್ರು, TC ಕೊಟ್ಟು ಕಳಿಸ್ತೀವಿ ಅಂತಂದ್ರು, ಮುಂದೆ ಎಲ್ಲೂ ಎಜುಕೇಶನ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಸುಮ್ಮನಾದ್ರು. ಇಂತಹ ಅನೇಕ ಬೇಕು ಬೇಡಗಳನ್ನ ಸಂಬಂಧಪಟ್ಟ ಪ್ರಾಂಶುಪಾಲರಿಗೂ ಉಪನ್ಯಾಸಕರಿಗೂ ವಿದ್ಯಾರ್ಥಿಗಳೆಲ್ಲರ ಪರವಾಗಿ ನಾನು ಹೇಳಿದ್ದರ ಪರವೇ ನಾನು ಕೆಲವರ ಪಾಲಿಗೆ ಕೆಟ್ಟವನಾದದ್ದು. ಅಂದು ನಾನು ಕೇಳುತ್ತಿದ್ದದ್ದು, ನಾನು ಮಾತನಾಡುತ್ತಿದ್ದದ್ದು ಶೋಷಿತ ವಿದ್ಯಾರ್ಥಿಗಳ ಪರವಾಗಿ ಆಗಿತ್ತು. ವ್ಯವಸ್ಥೆ ಬದಲಾಗದ ಹೊರತು ಸಮಾಜ ಬದಲಾಗುವುದಿಲ್ಲ. ಒಂದು ವೇಳೆ ಶೋಷಿತ ವ್ಯವಸ್ಥೆಯನ್ನ ಬದಲಾಯಿಸುವ ಶಕ್ತಿ ಇರುವುದು ಯುವಕರಿಗೆ ಎಂಬುದನ್ನ ತುಂಬಾ ಸೂಕ್ಷ್ಮವಾಗಿ ಅರಿತ ಒಬ್ಬರೇ ಒಬ್ಬ ವ್ಯಕ್ತಿ ಎಂದರೆ ಕಮಲ್ ಬಾಬು ಸರ್. ನನ್ನೊಳಗೆ ಒಬ್ಬ ನಾಯಕನಿದ್ದಾನೆ, ನನ್ನೊಳಗೆ ಒಬ್ಬ ಬರಹಗಾರನಿದ್ದಾನೆ, ನನ್ನೊಳಗೆ ಕವಿ ಇದ್ದಾನೆ, ಸಾಹಿತಿ ಇದ್ದಾನೆ, ಆಕ್ಟರ್ ಇದ್ದಾನೆ, ನಿರ್ದೇಶಕನಿದ್ದಾನೆ, ನಾನೊಬ್ಬ ಉತ್ತಮ ಮಗ ಎಂಬುದನ್ನೆಲ್ಲವನ್ನ ತೋರಿಸಿಕೊಟ್ಟ ವಿಜ್ಞಾನಿ ಕಮಲ್ ಬಾಬು ಸರ್. ಇವರು ನನ್ನೊಳಗೆ ಎಷ್ಟು ಆಳವಾಗಿ ಪ್ರಭಾವಿತರಾಗಿದ್ದಾರೆ ಅಂದರೆ, ನಾನು PUCಯಲ್ಲಿ ಓದುತ್ತಿರುವಾಗ ಅಪೆಂಡಿಕ್ಸ್ ಆಪರೇಷನ್, ಸರ್ಕಾರಿ ಆಸ್ಪತ್ರೆಯಲ್ಲಿ ಆಪರೇಷನ್ಗೆ ರೂಮ್ನಲ್ಲಿ ಮಲಗಿಸಿದ್ರು. ಸಹಜವಾಗಿ ಜೀವದ ಮೇಲೆ ಮೊದಲ ಬಾರಿ ಕಾಣಿಸಿಕೊಂಡ ಭಯ, ಅದು ಮೈ ಜುಮ್ ಎನ್ನುವ ಭಯ. ಆದರೆ ಅನಸ್ತೇಷಿಯಾ ಇಂಜೆಕ್ಷನ್ ತೆಗೆದುಕೊಳ್ಳುವ ಮುನ್ನ ಕಣ್ಣು ಮುಚ್ಚಿದೆ. ಆಗ ಮನ ತುಂಬ ಕಂಡದ್ದು ಕಮಲ್ ಬಾಬು ಸರ್ ಅವರ ಮುಖ, ಅವರ ಮಾತುಗಳು. ನಂತರ ಸಮಾಧಾನವಾಗಿ ಧೈರ್ಯವಾಗಿ ಕಣ್ತೆರೆದೆ. ಆಪರೇಷನ್ನ ಅನುಭವವನ್ನ ಪಡೆದುಕೊಂಡೆ. ಆಪರೇಷನ್ ಮುಗಿಸಿ ನನ್ನನ್ನ ಹೊರತರುತ್ತಿದ್ದಾಗ ಅಲ್ಲಿ ಕಂಡದ್ದು ನನ್ನ ನೂರಾರು ಸ್ನೇಹಿತರನ್ನ, ಅಳುತ್ತಾ ಬಾಡಿದ ಮುಖದಲ್ಲಿದ್ದ ಗೆಳತಿಯರನ್ನ. ಇವರೆಲ್ಲರನ್ನು ನಗುನಗುತ್ತಲೇ ನಾನು ಮಾತನಾಡಿಸಿ ಇಷ್ಟೊಂದು ಸ್ನೇಹಿತರನ್ನ ಸಂಪಾದಿಸಿದನ ಎಂಬ ಪ್ರಶ್ನೆಯನ್ನು ಇಟ್ಟುಕೊಂಡೆ ಔಷಧಿಯ ಲಹರಿಯಲ್ಲಿ ನಿದ್ರೆ ಹೋದೆ. ಅವತ್ತು ಇನ್ನೊಂದು ಮುಖ್ಯವಾದ ವಿಚಾರವಿತ್ತು. ಅಂದಿನ ನನ್ನ ಆಪರೇಷನ್ನ ಮುಖ್ಯ ರೂವಾರಿ ಹೊತ್ತಿದ್ದು ಕಮಲ್ ಬಾಬು ಸರ್ ಅವರ ಶ್ರೀಮತಿ ಸೋನಾ ಮೇಡಮ್ ಅವರು. ಸರ್ ನನಗೆ ಪಾಠ ಮಾಡಿ 15 ವರ್ಷ ಆಗಿದೆ ಅನ್ನೋದನ್ನ ನಾನು ಮರ್ತಿದ್ದೀನಿ. ನಿನ್ನೆ ಮೊನ್ನೆ ಅಷ್ಟೇ PUCಯಲ್ಲಿ ಕಳೆದ ಅನುಭವ. ಅಂದಿನಿಂದ ಇಂದಿನವರೆಗೂ ಜೊತೆಗಿರುವ ಆಪ್ತ ಮಿತ್ರರು, ಆತ್ಮೀಯ ಮಿತ್ರರು, ಇವರಲ್ಲಿ ಅಧಿಕವೆಂದರೆ ಎಲ್ಲ PUCಯಲ್ಲಿ ಇದ್ದವರೇ. ಈ ಕಾರಣದಿಂದಲೇ ಇರಬೇಕು ಕಮಲ್ ಬಾಬು ಸರ್ ನಿವೃತ್ತರಾಗಿದ್ದು ನನಗೆ ಅರಗಿಸಿಕೊಳ್ಳಲಾಗದಿದ್ದದ್ದು. ನಾನು ಶಿಕ್ಷಣವನ್ನ ಪಡೆಯುತ್ತಿರುವಾಗಲೂ, ಶಿಕ್ಷಣ ಮುಗಿದ ನಂತರವೂ ಜೀವನದ ಅನೇಕ ವಿಚಾರಗಳಲ್ಲಿ ಇಟ್ಟ ಹೆಜ್ಜೆ ಹೆಜ್ಜೆಗಳಲ್ಲಿ ಸೋಲುತ್ತಿದ್ದವನು, ಅಥವಾ ಜೊತೆಗಿದ್ದವರೇ ನಂಬಿದವರೇ ಸೋಲಿಸಿದವರು. ನನ್ನನ್ನು ತಬ್ಬಿ ಕಣ್ಣೀರಿಟ್ಟ ನನ್ನ ತಂದೆ ತಾಯಿಯ ಮುಖ ಈಗಲೂ ನನ್ನ ಮನಸ್ಸಿನಲ್ಲಿದೆ. ಆದರೆ ಕಮಲ್ ಬಾಬು ಸರ್ ತೋರಿಸಿದ ಆ ಮಾರ್ಗದಲ್ಲಿ ಅವರು ಕಲಿಸಿದ ಪಾಠಗಳನ್ನ ಪ್ರಾಯೋಗಿಕವಾಗಿ ಬಳಸುವ ದಿನಗಳು ಇವತ್ತು ನನ್ನ ಮುಂದಿದೆ. ನನ್ನ ಜೀವನದಲ್ಲೂ ಬೆಳಕು ಕಾಣಲಾರಂಭಿಸಿದೆ. ಅದರಲ್ಲಿ ಅತಿ ಮುಖ್ಯವಾದ ಉದಾಹರಣೆ ಎಂದರೆ, ಬಾರ್ನಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡುತ್ತಿದ್ದಾಗ ಸಿಕ್ಕ ಬಿಡಿ ಕಾಸುಗಳನ್ನ ಸೊಸೈಟಿನಲ್ಲಿ ಕೂಡಿಟ್ಟು ನಂತರ ಅವುಗಳೆಲ್ಲವನ್ನ ಸೇರಿಸಿ ಕಮಲ್ ಬಾಬು ಸರಿಗೆ ಹೇಳಿದಾಗ ಅವರ ಪರಿಚಯದವರ ನರ್ಸರಿಯಿಂದ ರಬ್ಬರ್ ಸಸಿಗಳನ್ನ ಕೊಡಿಸಿದ್ದು ನನ್ನ ಸಂಪಾದನೆಯ ಮೊದಲ ಫಲ. ಇಂದು ನನ್ನ ಪೋಷಕರಿಗೆ ಅದೊಂದು ಚಿಕ್ಕ ನೆರಳಾಗಿದೆ. ನನಗಿಂತ ಮುಂಚೆ ಅದೆಷ್ಟೋ ವಿದ್ಯಾರ್ಥಿಗಳ ವ್ಯಕ್ತಿತ್ವವನ್ನ ರೂಪಿಸಿದವರು, ಅದೆಷ್ಟೋ ಕುಟುಂಬಗಳಿಗೆ ದಾರಿದೀಪವಾದವರು, ನನ್ನ ನಂತರವೂ ನನ್ನಂತೆ ಅದೆಷ್ಟೋ ವಿದ್ಯಾರ್ಥಿಗಳ ವ್ಯಕ್ತಿತ್ವವನ್ನ ಬೆಳೆಸಿದವರು. ಇವರನ್ನು ತಿರಸ್ಕರಿಸುತ್ತಿದ್ದ ಅದೆಷ್ಟೋ ವಿದ್ಯಾರ್ಥಿಗಳು ಇವತ್ತು ಅವರ ಬಗ್ಗೆ ಅನೇಕ ಪಾಸಿಟಿವ್ ಆಗಿರುವ ವಿಷಯಗಳನ್ನ ಮಾತನಾಡುವುದನ್ನ ಕೇಳುವಾಗ ಎಲ್ಲದಕ್ಕೂ ಒಂದು ಸಮಯವಿದೆ. ಹೀಗೆ ಇವರ ಬಗ್ಗೆ ಮಾತನಾಡುತ್ತಾ ಹೋದರೆ ಅನೇಕ ವಿಚಾರಗಳಿವೆ. ನನ್ನ ಮೊದಲ ಪುಸ್ತಕಕ್ಕೆ ಮುನ್ನುಡಿ ಬರೆದು ಕೊಟ್ಟವರು ಇವರು. ನಂತರದಲ್ಲಿ ನಾನು 5 ಪುಸ್ತಕಗಳನ್ನ ಬರೆದೆ. ಇವುಗಳಲ್ಲಿ 4 ತೆರೆ ಕಾಣಬೇಕಾಗಿದೆ. ಎಲ್ಲವನ್ನ ಪ್ರಕಾಶಿಸಬೇಕಂತ ಆಸೆಯನ್ನು ನನಗಿಲ್ಲ. ಆದರೆ ನನ್ನ ಆತ್ಮತೃಪ್ತಿಗಾಗಿ ಬರೆಯುವುದನ್ನ ಕೈಬಿಟ್ಟಿಲ್ಲ. ಸಮಾಜ ಕಾರ್ಯದಲ್ಲಿ ಮನೋವಿಜ್ಞಾನವೆಂಬ ಪುಸ್ತಕವನ್ನ ಬರೆದೆ. ಪ್ರಕಾಶಕರಲ್ಲಿ ಇನ್ನು ಉಳಿದಿರೋದು ಕೇವಲ 30 ಪುಸ್ತಕಗಳು ಮಾತ್ರ. ನನ್ನ ಬಳಿ ಒಂದೇ ಒಂದು ಪ್ರತಿ ಇದೆ. ಈಗ ಬರೆದಿರುವುದು ಅಮಲೇರಿರುವ ಆತ್ಮವೆಂಬ ಪುಸ್ತಕ. ಕೆಲವೊಂದು ಕಿರು ಸಿನಿಮಾಗಳನ್ನ, ವೆಬ್ ಸೀರೀಸ್ಗಳನ್ನ ಮಾತ್ರವಲ್ಲ, ಇತ್ತೀಚೆಗೆ ಕನ್ನಡದ ಬಿಗ್ ಸ್ಕ್ರೀನ್ಗಾಗಿ ರಚಿಸಿದ ತ್ರಿಕಾರಂ ಎಂಬ ಸಿನಿಮಾದ ನಿರ್ದೇಶಕನ ಗುರುವಾಗಿ, ಅಸೋಸಿಯೇಟ್ ನಿರ್ದೇಶಕನಾಗಿ ಕಾಣಿಸಿಕೊಂಡೆ. ಪ್ರತಿಧ್ವನಿ, ಚೆಸ್, ಯುವರಕ್ಷ ಚಾರಿಟಬಲ್ ಟ್ರಸ್ಟ್ಗಳನ್ನ ಕಟ್ಟುವಲ್ಲಿ, ಸಮಾಜ ಸೇವೆ ಮಾಡುವಲ್ಲಿ ಮುಂದೆ ನಿಂತೆ. ಮದ್ಯ ಮತ್ತು ಮಾದಕ ವ್ಯಸನಗಳನ್ನ, ಆತ್ಮಹತ್ಯೆಗಳನ್ನ ನಿಯಂತ್ರಿಸುವ ಅನೇಕ ಕಾರ್ಯಕ್ರಮಗಳನ್ನ ಸಾಮಾಜಿಕವಾಗಿ ನಡೆಸುವಲ್ಲಿ ಯಶಸ್ವಿಯಾದೆ. ಇದಕ್ಕೆಲ್ಲ ಕಾರಣಕರ್ತರು ನಾನು ಆಗಲೇ ಹೇಳಿದ ಈ ಧ್ರುವ ತಾರೆ ಶ್ರೀಯುತ ಕಮಲ್ ಬಾಬು ಸರ್ ಅವರು. ಇವರ 60ರ ಅಭಿನಂದನಾ ಸಮಾರಂಭವನ್ನ ಸಮಸ್ತ ವಿದ್ಯಾರ್ಥಿ ಬಳಗ ನರಸಿಂಹರಾಜಪುರದ BH ಕೈಮರದಲ್ಲಿನ ಶ್ರೀ ನಾರಾಯಣ ಗುರು ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿದೆ. ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ಈ ಕಾರ್ಯಕ್ರಮಕ್ಕೆ ಬನ್ನಿ, ಹಾಗೆ ನಿಮ್ಮ ಪರಿಚಯದವರನ್ನ ಕರೆತನ್ನಿ.
ನನ್ನಂತೆ ನಿಮಗೂ ತುಂಬಾ ಕತೆ ಹೇಳಲಿದೆ ಅಂತ ನನಗೆ ಗೊತ್ತು. ದಯವಿಟ್ಟು ಹೇಳಿ, ಕೇಳುವ ಕಿವಿಯಾಗಿ ನಾವೆಲ್ಲರೂ ಇದ್ದೇವೆ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.